ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಬಸ್ ಪಾಸನ್ನು ನಾವು ಮೊಬೈಲ್ ಮುಖಾಂತರನೇ ಯಾವ ರೀತಿಯಾಗಿ ಅಪ್ಲೈ ಮಾಡಬಹುದು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದ್ದಂಗೆ ಇವಾಗ ಡಿಗ್ರಿ, ಪಿ ಜಿ ಎಲ್ಲ ಕೋರ್ಸಸ್ಗಳಿಗೂ ಸಹ U U C M S ಅನ್ನೋ ಒಂದು ಪೋರ್ಟಲನ್ನು ಓಪನ್ ಮಾಡಲಾಗಿದೆ. ನಿಮ್ಮ ಹಾಸ್ಟೆಲ್ ನೋಟಿಫಿಕೇಷನ್ ಆಗಿರ್ಬೋದು ಅಥವಾ ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ಬಸ್ ಪಾಸ್ ಆಗಿರ್ಬೋದು, ಎಲ್ಲವನ್ನ ಸಹ ನಾವು U U C M S ಮುಖಾಂತರನೇ ಆರಾಮಾಗಿ ಸಲ್ಲಿಸಬಹುದಾಗಿದೆ. ಅದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ಗೂಗಲ್ನಲ್ಲಿ U U C M S ಅಂತ ಟೈಪ್ ಕೊಟ್ಟು U U C M S ಪೇಜನ್ನು open ಮಾಡ್ಕೊಳ್ಳಿ. ನಿಮ್ಮ individual I D through login ಆಗಿ "Welcome to U U C M S" ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಡ್ಯಾಶ್ ಬೋರ್ಡ್ನಲ್ಲಿ ಸ್ಟೂಡೆಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಲಿಸ್ಟ್ ಆಫ್ ಆಪ್ಷನ್ಸ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಲಾಸ್ಟಿಗೆ ಬಸ್ ಪಾಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ, "Apply here for bus pass" ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲ್ಲಿ ಡೈರೆಕ್ಟಾಗಿ ಸೇವಾ ಸಿಂಧು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆ. ಅದರಲ್ಲಿ ನ್ಯೂ ಯೂಸರ್ ರಿಜಿಸ್ಟರ್ here ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೇವಾ ಸಿಂಧು ಬಸ್ ಪಾಸ್ ಸರ್ವಿಸ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಆ ಬಾಕ್ಸಲ್ಲಿ ಕೊಟ್ಟಿರೋ ಟೆಕ್ಸ್ಟನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಆಧಾರ್ ನಂಬರಿಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇದೆಯೋ ಅದಕ್ಕೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಡಿಜಿಲಾಕರ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಅಲೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರನ್ನು ನೀಡಬೇಕು. ನೆನಪಿಡಿ ಸ್ನೇಹಿತರೆ, ಅಲ್ಲಿ ಮೊಬೈಲ್ ನಂಬರನ್ನು ಎಂಟರ್ ಮಾಡುವಾಗ ಆಲ್ರೆಡಿ ಆಧಾರ್ ನಂಬರಿಗೆ ಯಾವ ನಂಬರ್ ಲಿಂಕ್ ಇದೆಯೋ ಅದನ್ನು ಅಪ್ ಹಾಕಬೇಡಿ. ಬೇರೆ ಮೊಬೈಲ್ ನಂಬರನ್ನು ನೀವಲ್ಲಿ ಹಾಕಬೇಕಾಗತ್ತೆ. ಅದರ ನಂತರ ಒಂದು ಸ್ಟ್ರಾಂಗ್ ಆಗಿರೋ ಪಾಸ್ವರ್ಡನ್ನು ಸೆಟ್ ಮಾಡಿ, ಆ ಕ್ಯಾಪ್ಚಾ ಎಂಟರ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಇಮೇಲ್ಗೂ ಜೊತೆಗೆ ಮೊಬೈಲ್ ನಂಬರಿಗೂ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಇಮೇಲಿಗೆ ಬಂದಿರೋ ಒ ಟಿ ಪಿಯನ್ನು ಜೊತೆಗೆ ಮೊಬೈಲ್ಗೆ ನಂಬರಿಗೆ ಬಂದಿರೋ ಒ ಟಿ ಪಿಯನ್ನು ಎಂಟರ್ ಮಾಡಿ, ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. Next "You have successfully registered" ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಮತ್ತೆ ಬ್ಯಾಕ್ ಬಂದು U U C M S page open ಮಾಡ್ಕೊಳ್ಳಿ. ಅಲ್ಲಿ "Apply here for bus pass" ಅನ್ನೋದ್ರ ಮೇಲೆ ಒನ್ಸ್ ಅಗೇನ್ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಮೊಬೈಲ್ ನಂಬರ್ ಹಾಗೂ ನೀವು ಇವಾಗಲೇ ಸೆಟ್ ಮಾಡಿರೋ ಪಾಸ್ವರ್ಡನ್ನು ಎಂಟರ್ ಮಾಡಿ. ಡೈರೆಕ್ಟಾಗಿ ಆ ನಂಬರನ್ನು ಅಲ್ಲಿ ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸರ್ವಿಸ್ ಪ್ಲಸ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
Next view all available services ಅಂತ ಇದೆ, ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ವಿಸ್ ನೇಮ್ ಡಿಸ್ಪ್ಲೇ ಆಗ್ತಿರುತ್ತೆ. ನೀವಲ್ಲಿ ಅಬ್ಸರ್ವ್ ಮಾಡ್ಬೋದು, application for issue of new or renewal with modification of student bus pass K S R T C ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ, ಡೌನ್ಲೋಡ್ ಪ್ರೀ ಡಿಫೈನ್ಡ್ ಫಾರ್ಮ್ ಅಂತ. ಅಲ್ಲಿ ನೀವು ಡಾಕ್ಯುಮೆಂಟ್ ನೇಮನ್ನು ನೋಡೋದಾದರೆ declaration certificate from the educational institution ಅಂತಿದೆ. ನೆಕ್ಸ್ಟ್ ಆ್ಯಕ್ಷನ್ ಕಾಲಮ್ನಲ್ಲಿ ಡೌನ್ಲೋಡ್ ಅಂತ ಇದೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡವಾಗ ಈ ರೀತಿ ಒಂದು ಡಿಕ್ಲರೇಷನ್ ಸರ್ಟಿಫಿಕೇಟ್ ಬರುತ್ತೆ. ನೀವು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇದನ್ನು ಫಿಲ್ ಮಾಡಿ ಕಾಲೇಜ್ ಅಡ್ಮಿನಿಸ್ಟ್ರೇಟಿವಿಂದ ಇದನ್ನು ಸಿಗ್ನೇಚರ್ ಮಾಡಿಸ್ಕೋಬೇಕು. ಆ್ಯಂಡ್ ಇದನ್ನು ಸ್ಕ್ಯಾನ್ ಮಾಡಿ ಒಂದು less than hundred K B ಆಗೋ ಥರ ಅದನ್ನು ಪಿ ಡಿ ಎಫ್ ಮಾಡಿ ಇಟ್ಕೊಳ್ಳಿ. ಓಕೆ, ಹಾಂ, ಇವಾಗ ಮತ್ತೆ ಪ್ರೊಸೀಡ್ ಮಾಡೋದಾದರೆ ಅಲ್ಲಿ ಪ್ರೊಸೀಡ್ ಟು ಅಪ್ಲೈ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಸಿಟಿಸನ್ಶಿಪ್ಪನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ ಲೊಕೇಟೆಡ್ ಇನ್ ಅಂತ ಇದೆ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. ಅಲ್ಲಿ ಆಧಾರ್ ನಂಬರನ್ನ ಎಂಟರ್ ಮಾಡಬೇಕು. ಆಧಾರ್ ನಂಬರನ್ನು ಎಂಟರ್ ಮಾಡಿದವಾಗ ಕನ್ಸೆಂಟ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಎಗ್ರಿ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಧಾರ್ ನಂಬರಿಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇದೆಯೋ ಅದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಮಾಡಿ. ನೆಕ್ಸ್ಟ್ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಮೊಬೈಲ್ ನಂಬರನ್ನು ಎಂಟರ್ ಮಾಡಿದವಾಗಲೂ ಸಹ ವ್ಯಾಲಿಡೇಟ್ ಒ ಟಿ ಪಿ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ನೀವು ಯಾವ ಮೊಬೈಲ್ ನಂಬರನ್ನು ಅಲ್ಲಿ ಹಾಕಿದ್ರೋ ಆ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೆರಿಫೈಡ್ ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ, ಓಕೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲ್ಲಿ ಕೋರ್ಸ್ ಕ್ಯಾಟಗರಿ ಅಂದರೆ ನಿಮ್ಮ ಡಿಗ್ರಿ ಕೋರ್ಸೋ ಅಥವಾ ಪ್ರೊಫೆಷ್ನಲ್ ಕೋರ್ಸಸ್ಸೋ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸೆಲೆಕ್ಟ್ ಕೋರ್ಸ್ ಅಂತ ಇದೆ. ಅಂದರೆ ನೀವು ಡಿಗ್ರಿ ಸ್ಟೂಡೆಂಟ್ಸ್ ಆಗಿದ್ದರೆ ಬಿ ಎಸ್ ಸಿ ಇರ್ಬೋದು, ಬಿ ಎ ಇರ್ಬೋದು, ಓಕೆ, ಅಥವಾ ಬಿ ಎಡ್ ಇರ್ಬೋದು, ಪ್ರೊಫೆಷ್ನಲ್ ಆಗಿದ್ದರೆ ಬಿ ಎಡ್ ಇರ್ಬೋದು, ಯಾವ ಕೋರ್ಸು ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಡೀಟೇಲನ್ನು ಹಾಕಬೇಕಾಗತ್ತೆ, ಅಂದರೆ ಫಸ್ಟ್ ಇಯರೋ ಸೆಕೆಂಡ್ ಇಯರೋ ಅಂತ. ಇಷ್ಟಾದ ನಂತರ ಅಲ್ಲಿ ಗೆಟ್ ಡೀಟೇಲ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ನೀವೇನು ಆಧಾರ್ ನಂಬರ್ ಅಪ್ಲೋಡ್ ಮಾಡಿರ್ತೀರ ಅಲ್ಲ, ಅದ್ರ ಪ್ರಕಾರ ನಿಮ್ಮ student name, father name, photo, date of birth, age, address ಎಲ್ಲ ಆಲ್ ಆಟೋ ಫಿಲ್ಲಾಗಿ ಬಂದಿರುತ್ತೆ, ಎಲ್ಲ ಆಟೋ ಫಿಲ್ಲಾಗಿ ಬಂದಿರುತ್ತೆ. ನೆಕ್ಸ್ಟ್ ಅಲ್ಲಿ ಇನ್ನೊಂದು ಆಪ್ಷನ್ ಇದೆ, ಕೆಟಗರಿ ಅಂತ. ನೀವು ಎಸ್ ಸಿ ಎಸ್ ಟಿ ಅವರಾಗಿದ್ದರೆ ಅಲ್ಲಿ ಸಪ್ರೇಟ್ ಆಪ್ ಎಸ್ ಸಿ ಅಥವಾ ಎಸ್ ಟಿ ಅಂತ ಸೆಲೆಕ್ಟ್ ಮಾಡ್ಬೋದು. ನೀವು category one, two A, two B, next general merit, ಬೇರೆ ಯಾವುದೇ ಕೆಟಗರಿಯವರಿದ್ದರೂ ಸಹ ಅಲ್ಲಿ ಅದರ್ಸ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಅಲ್ಲಿ ಇನ್ಸ್ಟಿಟ್ಯೂಷನ್ ಇನ್ಫಾರ್ಮೇಷನ್ ಅಂತ ಇದೆ. ಎಂಟರ್ ಸ್ಟೂಡೆಂಟ್ I D ಇದ್ದಲ್ಲಿ ನಿಮ್ಮ ಕಂಪ್ಲೀಟ್ ರಿಜಿಸ್ಟ್ರೇಷನ್ ನಂಬರನ್ನು ಎಂಟರ್ ಮಾಡಿ. ಯು ಯು ಸಿ ಎಮ್ ಎಸ್ಸಿಂದ ಆಗಿದ್ದರೆ you zero to ಆ ಕಂಪ್ಲೀಟ್ ನಂಬರನ್ನು ಎಂಟರ್ ಮಾಡಬೇಕಾಗತ್ತೆ. ಸ್ಟೂಡೆಂಟ್ ನೇಮನ್ನು ಎಂಟರ್ ಮಾಡಿ, ನಿಮ್ಮ ಅಡ್ರೆಸ್ಸನ್ನು ಎಂಟರ್ ಮಾಡಿ, ನೆಕ್ಸ್ಟ್ ಯೂನಿವರ್ಸಿಟಿ ನೇಮನ್ನು ಎಂಟರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನು ಯಾವ ಡಿಸ್ಟಿಕ್ನಲ್ಲಿದೆ ಅನ್ನೋದಕ್ಕೆ ಆ ಇನ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ತಾಲೂಕು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ ನೇಮ್ ಇದ್ದಲ್ಲಿ ಲಿಸ್ಟ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೋರ್ಸ್ ನೇಮನ್ನು ಇನ್ನೊಮ್ಮೆ ಎಂಟರ್ ಮಾಡಿ, ಕೋರ್ಸ್ ಇಯರನ್ನು ಎಂಟರ್ ಮಾಡಿ. ಇದಿಷ್ಟಾದ ನಂತರ ನೀವಲ್ಲಿ ಟ್ರಾವೆಲ್ ರೂಟ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಅಂದರೆ ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ಹೋಬಳಿ ಯಾವುದು, ನೆಕ್ಸ್ಟ್ ವಿಲೇಜು, ಬೋರ್ಡಿಂಗ್ ಪಾಯಿಂಟ್ ಯಾವುದು, ಡ್ರಾಪ್ ಪಾಯಿಂಟ್ ಯಾವುದು, ಇವಿಷ್ಟನ್ನು ಫಿಲ್ ಮಾಡಬೇಕಾಗತ್ತೆ. ಅದರ ನಂತರ ಡಿವಿಷನ್ ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗತ್ತೆ. ಯಾವ ಡಿವಿಷನ್ನು, ಯಾವ ಡಿಪೋ, ಯಾವ ಕೌಂಟರು ಅಂತ. ಇದಿಷ್ಟಾದ ನಂತರ ಅಲ್ಲಿ ಕೆಳಗಡೆ ಒಂದು ಬಾಕ್ಸಲ್ಲಿ ಆ ನಂಬರ್ಸನ್ನು ಕೊಟ್ಟಿದ್ದಾರೆ. ಆ ಕ್ಯಾಪ್ಚವನ್ನು ಕೆಳಗಡೆ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದವಾಗ ಈ ರೀತಿ ಒಂದು ಕನ್ಫರ್ಮೇಷನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಆ ಕನ್ಫರ್ಮೇಷನ್ ಪೇಜನ್ನು ಕರೆಕ್ಟಾಗಿ ರೀಡ್ ಔಟ್ ಮಾಡಿ. ಒಂದು ವೇಳೆ ಏನಾದರೂ ಎಡಿಟ್ ಇದ್ದರೆ ಕೆಳಗಡೆ ಎಡಿಟ್ ಕೂಡ ಆಪ್ಷನ್ ಇದೆ. ಏನೂ ಇಲ್ಲ ಅಂತಾದರೆ ಅಲ್ಲಿ ಅಲ್ಲಿ ಕೆಳಗಡೆ ಅಟ್ಯಾಚ್ ಅನೆಕ್ಷರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಅಟ್ಯಾಚ್ ಎನ್ಕ್ಲೋಸರ್ಸ್ ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನೀವು ಆಲ್ರೆಡಿ ಡಿಕ್ಲರೇಷನನ್ನು ಏನು ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ ಅಥಾರಿಟಿಯಿಂದ ಸೈನ್ ಮಾಡಿ ಪಿ ಡಿ ಎಫ್ ಮಾಡ್ಕೊಂಡಿರ್ತೀರ ಅಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಲ್ಲೇ ಕೆಳಗಡೆ ನೀವು ಇನ್ನೊಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇನಪ್ಪ ಅಂದರೆ ಕೋರ್ಸ್ಗೆ ಪ್ರವೇಶ ಪಡೆದಿರುವ ಕುರಿತು ಶುಲ್ಕ ಪಾವತಿ ರಸೀದಿಗಳು. ಆ ವರ್ಷ ನೀವು ಕಾಲೇಜ್ಗೆ ಅಡ್ಮಿಷನ್ ತೊಗೊಂಡಿರ್ತೀರಾ ಅಂದರೆ ನೀವು ಫೀ ಪೇಮೆಂಟ್ ಮಾಡಿರ್ತೀರ, ಆ ಪೇ ಫೀ ಪೇಮೆಂಟ್ ರಿಸಿಪ್ಟನ್ನು ನೀವಿಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಎರಡೂ ಡಾಕ್ಯುಮೆಂಟ್ ಅಪ್ಲೋಡ್ ಮುಗಿದ ನಂತರ ಅಲ್ಲಿ ಸೇವ್ ಅನೆಕ್ಷರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನನ್ನು ನೀವು ನೋಡ್ಬೋದು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಈ ರೀತಿ ಒಂದು ಎಕ್ನಾಲೆಜ್ಮೆಂಟ್ ಕಾಪಿ ನೀವು ನೋಡ್ಬೋದು. ಆ ಎಕ್ನಾಲೆಜ್ಮೆಂಟ್ ಕಾಪಿಯನ್ನು ನೀವು ಪ್ರಿಂಟೌಟ್ ಮಾಡಿಕೊಂಡು ಅದರ ಜೊತೆಗೆ Aadhaar card, declaration form and amount ಇಷ್ಟನ್ನು ಡಿಪೋ ಕೌಂಟ್ರಿಗೆ ಹೋಗಿಬಿಟ್ಟು ತುಂಬಬೇಕಾಗತ್ತೆ. Thank you.